ರೈತರನ್ನು ಕಡೆಗಣಿಸಿ ಚುನಾವಣೆ ನಡೆಸುತ್ತಿರುವ ಆರೋಪ ರೈತರಿಗೆ ಸದಸ್ಯತ್ವ ನೀಡದೆ ಏಕಪಕ್ಷ ಧೋರಣೆ ನಡೆಸಿ ಚುನಾವಣೆ ನಡೆಸುತ್ತಿರುವುದಾಗಿ ವಕೀಲ ದಯಾನಂದ ನಾರಾಯಣ್ಮೂರ್ತಿ ಗ್ರಾಮ ಪಂಚಾಯಿತಿ ಸದಸ್ಯ ರವಿ ಮಣಿಕಂಠಚಾರಿ ರವರು ಆರೋಪ ಮಾಡಿದ್ದಾರೆ ತಾಲ್ಲೂಕಿನ ಹಿರೇಕಟ್ಟಿಗಿನಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಆಡಳಿತ ಮಂಡಳಿಯ ಚುನಾವಣೆ ಇಂದು ನಡೆಯುತ್ತಿದ್ದು ಚುನಾವಣಾ ಅಧಿಕಾರಿ ಚುನಾವಣೆ ನಡೆಸುವ ಮಾಹಿತಿ ರೈತರಿಗೆ ಹಾಗೂ ಸ್ಥಳೀಯರಿಗೆ ತಿಳಿಸದೆ ಮತ್ತು ಬಹಿರಂಗವಾಗಿ ಪ್ರಚಾರಪಡಿಸದೆ ಚುನಾವಣೆಯನ್ನು ಘೋಷಣೆ ಮಾಡಿರುವುದು ಕಾನೂನುಬಾಹಿರವಾಗಿದೆ ಈ ಕುರಿತು ಕಾನೂನು ಹೋರಾಟ ಮಾಡುವುದಾಗಿ ಅವರು ವಿವರಿಸಿದರು ಸಂಘದ ಚುನಾವಣೆ ರೈತರಿಗೆ ಮಾಹಿತಿ ನೀಡಿ ಚುನಾವಣೆ ನಡೆಸಬೇಕಾಗಿತ್ತು ಆದರೆ ಮಾಹಿತಿಯೇ ನೀಡದೆ ಚುನಾವಣೆ ನಡೆಸುತ್ತಿರುವುದು ಎಷ್ಟರ ಮಟ್ಟಿಗೆ ಸರಿ ಎಂದು ಪ್ರಶ್ನಿಸಿದರು ಈ ಸಂದರ್ಭದಲ್ಲಿ ಮುಖಂಡರಾದ ವೀಣಾಕೃಷ್ಣಗೌಡ ಮಂಜುನಾಥ್ ಶಿಲ್ಪಾ ಮುನಿವೆಂಕಟಪ್ಪ ಆಂಜನಪ್ಪ ಶ್ರೀನಿವಾಸ್ ರೆಡ್ಡಿ ನಾಗರಾಜ್ ಇದ್ದರು ಸೊ ಆ ಸಾಂವಿಧಾನಿಕ ನೆಲೆಯಲ್ಲಿ ಚುನಾವಣೆ ಆಗದೆ ಸೊ ಯಾವ ನಾಗರಿಕ ಸಮಾಜ ಯಾವ ಹಂತಕ್ಕೆ ಹೋಗ್ತಾ ಇದೆ ಅಂತಕ್ಕಂಥದ್ದು ಬಹು ದುರಂತ ಅದಕ್ಕೆ ಈ ದಿನದ ಚುನಾವಣೆಯೇ ಸಾಕ್ಷಿ ಅಂತ ಹೇಳ್ಬೋದು ಸೊ ಇಪ್ಪತ್ತು ನಾಲ್ಕು ಆರು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಏನು ಮುಖ್ಯ ಇಪ್ಪತ್ತು ಮುಖ್ಯ ಪ್ರವರ್ತಕರ ಚುನಾವಣೆ ಅಂತ ಆಯಿತು ಸೊ ಆ ಸಂದರ್ಭದಲ್ಲಿ ಏಕೈಕ ಒಬ್ಬರು ಮಾಡ್ತಕ್ಕಂಥ ನವೀನ್ ಕುಮಾರ್ ಮಾಡಬೇಕಾಗಿರ್ತಕ್ಕಂಥದ್ದನ್ನು ಹೊರತುಪಡಿಸಿ ಸೊ ರಾಜಕೀಯತರವಾಗಿ ವಿಶೇಷವಾಗಿ ಡಿ ಸಿ ಬ್ಯಾಂಕ್ ಅವರ ಸುಪರ್ದಿನಲ್ಲಿದೆ ಅಂತ ಭಾವಿಸಿಕೊಂಡು ಸೊ ಪ್ರಜಾಪ್ರಭುತ್ವಕ್ಕೆ ವಿರುದ್ಧವಾಗಿ ಸಂವಿಧಾನಕ್ಕೆ ವಿರುದ್ಧವಾಗಿ ಸೊ ಈ ಚುನಾವಣೆ ನಡೆಯತಕ್ಕಂಥದ್ದು ಇದು ಎಲ್ಲವೂ ಸಾಂವಿಧಾನಿಕ ವಿರೋಧಿಯಾಗಿರ್ತಕ್ಕಂಥದ್ದು ವಿಶೇಷವಾಗಿ ಕೃಷಿ ಅಂದರೆ ದೇಶದ ಬೆನ್ನೆಲುಬು ಅಂತಾರೆ ರೈತರು ಅಂತಾರೆ ಎಲ್ಲವನ್ನ ಮೂಲೆ ಗುಂಪಾಗಿ ಮಾಡಿ ಮಹಿಳೆಯರನ್ನು ಕಡೆಗಣಿಸಿ ಕೃಷಿ ಪತ್ತಿನ ಸಹಕಾರ ಚುನಾವಣೆ ಏನು ಇಂದು ನಡೀತಾ ಇದೆ ಇದು ಕಾನೂನು ಬಾಹಿರ ಸೊ ಮಾನ್ಯ ಕರ್ನಾಟಕ ಉಚ್ಚ ನ್ಯಾಯಾಲಯದಲ್ಲಿ ಇದರ ವಿರುದ್ಧ ರಿಟ್ ಪಿಟಿಷನ್ನು ಬಾಕಿ ಇದ್ರೂ ಸಹ ಯಾವುದಕ್ಕೂ ಮೀನಾ ಮೇಲೆ ಮೇಷ ಎಣಿಸದೆ ಯಾವುದನ್ನು ಲೆಕ್ಕಿಸದೆ ಕಾನೂನು ಬಾಹಿರವಾಗಿ ನಡೀತಕ್ಕಂಥ ಚುನಾವಣೆ ಇದು ಹೊಂದಿರತಕ್ಕಂಥ ರೈತರಿಗಿರ್ಬೋದು ಮಹಿಳೆಯರಿಗಿರ್ಬೋದು ಯಾವುದೇ ಮಾಹಿತಿಯನ್ನು ನೀಡದೆ ಮಾಡ್ತಾ ಇರತಕ್ಕಂಥ ಕಾನೂನು ಬಾಹಿರ ಚುನಾವಣೆ ಯಾವುದೇ ಮಾಹಿತಿಯನ್ನು ನೀಡಿಲ್ಲ ದರ್ಪ ದೌರ್ಜನ್ಯ ಕಾನೂನು ಈಗ ಎಷ್ಟು ರೈತರಿಗೆ ಸದಸ್ಯತ್ವ ಹೊಂದಿರತಕ್ಕಂಥ ರೈತರು ಇದ್ದಾರೆ ಮಾಹಿತಿ ನೀಡಿದೆ ಯಾರು ಬೇಕೋ ಅವ್ರಿಗೆ ಮಾಡ್ಕೊಂಡು ಚುನಾವಣೆ ನಮಸ್ಕಾರ ಇವತ್ತು ಏನು ಚುನಾವಣೆ ನಡೀತಾ ಇದೆ ಹಿರೇಕಿನಲ್ಲಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಇದು ಮುಂಚೆ ಕುರ್ಬೂರು ಸೊಸೈಟಿಯಲ್ಲಿತ್ತು ಈಗ ಇದನ್ನ ಸಪ್ರೇಟ್ ಮಾಡಿಕೊಂಡು ನಾವು ನಮ್ಮ ಪಂಚಾಯಿತಿಯಲ್ಲಿ ಮಾಡ್ತಾ ಇದ್ದಾರೆ ಇದ್ರ ಬಗ್ಗೆ ಯಾವುದೇ ಒಂದು ರೈತರಿಗೆ ನಮ್ಮ ಪಂಚಾಯಿತಿಯಲ್ಲಿ ಯಲ್ಲಿ ತಿಳುವಳಿಕೆ ಇಲ್ಲ ಮಾಹಿತಿ ಇಲ್ಲ ಗೌರೆ ಒಂದು ಸಹಕಾರ ಸಂಘ ಅಂದರೆ ಎಲ್ಲರೂ ಸಹಕಾರದಿಂದ ರೈತರಿಗೆ ಅನುಕೂಲ ಆಗೋ ಥರ ನಾವು ಎಲ್ಲ ಚುನಾವಣೆ ಮಾಡಬೇಕಾಗಿತ್ತು ಆದರೆ ಇವತ್ತು ಚುನಾವಣೆ ನಡೀತಾ ಇರೋದು ಯಾರೋ ಒಬ್ಬರು ಹೋಗಿ ಅಲ್ಲಿ ಶೇರ್ಸ್ ಕೊಟ್ಟು ಅವರಷ್ಟು ಅವರೇ ಯಾರಿಗೆ ಒಂದು ರೈತರಿಗೆ ಮಾಹಿತಿ ಕೊಡದೆ ಅವರಷ್ಟಕ್ಕೆ ಅವರೇ ಹೋಗಿ ಡಿಪಾಸಿಟ್ ಮಾಡಿ ಶೇರ್ಸ್ ಕಚ್ಚಿ ಇವತ್ತು ಚುನಾವಣೆ ಮಾಡ್ತಾಯಿದ್ದಾರೆ ಆ ಚುನಾವಣೆ ಮಾಡಿದ್ರೂ ಕೂಡ ಆ ಪ್ರಜಾಪ್ರಭುತ್ವದಲ್ಲಿ ಕಾನೂನು ಯಾವ ರೀತಿ ಇದೆ ಆ ರೀತಿಯಾಗಿ ಚುನಾವಣೆ ನಡೀತಾ ಇಲ್ಲ ಇವತ್ತು ಇಲ್ಲಿ ನಡೀತಾ ಇರೋ ಚುನಾವಣೆ ಅಕ್ರಮವಾಗಿ ನಡೀತಾ ಇದೆ ದೌರ್ಜನ್ಯವಾಗಿ ನಡೀತಾ ಇದೆ ಎಲ್ಲರೂ ಕೂಡ ಒಂದು ಚುನಾವಣೆ ಅಂದ್ರೆ ಗುಪ್ತ ಮತದಾನ ಇರುತ್ತೆ ಆದರೆ ಇಲ್ಲಿ ಗುಪ್ತ ಮತದಾನವೂ ಇಲ್ಲ ಏನು ಇಲ್ಲ ಎಲ್ಲರೂ ಕೂಡ ಬಹಿರಂಗವಾಗಿ ಎಲ್ಲವೂ ಚಿಹ್ನೆಗಳನ್ನ ಕೈಲಿಟ್ಟುಕೊಂಡು ರೋಜಾರೋಷವಾಗಿ ಎಲ್ಲರೂ ಕೂಡ ಹೋಗಿ ಅಲ್ಲಿ ಮತದಾನ ಮಾಡ್ತಾ ಇದಾರೆ ಇದಕ್ಕೆ ನಾವು ಕೇಳಿದ್ರೆ ದೌರ್ಜನ್ಯವಾಗಿ ನಮ್ಮ ಮೇಲೆ ದೌರ್ಜನ್ಯ ಎನಿಸಿದಾರೆ ಇವರೆಲ್ಲಾನು ಇಲ್ಲಿ ಈ ಚುನಾವಣೆಗೆ ಈ ಸಹಕಾರ ಸಂಘ ಯಾವುದೂ ಕೂಡ ಊರ್ಜಿತ ಆಗಬಾರ್ದು ಇದನ್ನ ಹೈಕೋರ್ಟಲ್ಲಿ ನಾವು ರಿಟ್ ಪಿಟಿಷನ್ ಹಾಕಿದ್ದೀವಿ ಅದನ್ನು ಅಲ್ಲಿ ಏನಾಗುತ್ತೆ ಅಲ್ಲಿ ತನಕ ಇದನ್ನು ನಾವು ಸಡಿ ಹಿಡಿಬೇಕು ಅಂತೇಳ್ಬಿಟ್ಟು ನಾವು ನಿಮ್ಮ ಮುಖಾಂತರ ಸರ್ಕಾರಕ್ಕೆ ನಾವು ಒತ್ತಾಯ ಮಾಡ್ತೀವಿ ಪಂಚಾಯಿತಿಯಲ್ಲಿ ಏಳು ಸಾವಿರ ಜನ ಪಾಪ್ಯುಲೇಷನ್ ಇದೆ ಅದರಲ್ಲಿ ಐದು ಸಾವಿರ ಜನ ಪಾಣಿದಾರಿದ್ದಾರೆ ಆದರೆ ಇವರು ಕಟ್ಸ್ಕೊಂಡಿರತಕ್ಕಂಥ ಷೇರು ಬರೀ ಏಳ್ನೂರ ಐವತ್ತೊಂದು ಷೇರು ಅಷ್ಟೇ ಕಟ್ಸ್ಕೊಂಡಿರೋದು ಈಗ ನಡೀತಾ ಇರೋಂಥ ಚುನಾವಣೆ ಏಳು ಸಾವಿರ ಜನಕ್ಕೆ ಇವತ್ತು ನಡೀತಾ ಇರೋದು ಏಳ್ನೂರ ಐವತ್ತೊಂದು ಮಾತ್ರ ಈಗ ಆಗಬಾರ್ದು ಐದು ಸಾವಿರ ಜನ ಷೇರುದಾರರು ಮಾಡಿಸಿ ಮತ್ತೆ ಚುನಾವಣೆ ನಡೆಸಬೇಕು ಅಂತ ನಾವು ಒತ್ತಾಯ ಮಾಡ್ತಾ ಇದ್ದೀವಿ ಚುನಾವಣೆ ಅಧಿಕಾರಿಗಳು ಯಾವ ಕಟ್ಟಿಲ್ಲ ಅಂತ ಹೇಳ್ತಾ ನಾವು ನಾವು ವಿಚಾರಣೆ ಮಾಡಿದಾಗ ಯಾವುದೇ ರೈತರು ಕೂಡ ಯಾವುದೇ ಮಾಹಿತಿ ಇಲ್ಲ ಯಾವುದೇ ಡಂಗೂರ್ ಹಾಕ್ಸಿಲ್ಲ ಯಾವುದೇ ಒಂದು ಅನೌನ್ಸ್ಮೆಂಟ್ ಮಾಡಿಲ್ಲ ಯಾವುದೇ ಒಂದು ಪತ್ರಿಕಾ ಒಂದು ಪ್ರಕಟಣೆ ಮಾಡಿಲ್ಲ ಅಂತ ಹೇಳ್ತಾ ಇದಾರೆ ನಮಗೂ ಕೂಡ ಯಾವುದೇ ಮಾಹಿತಿ ಇಲ್ಲ ಪ್ರಾಥಮಿಕ ಕೃಷಿ ಪತ್ತಿನ ಸರ್ಕಾರ ಸಂಘದ ಚುನಾವಣೆ ನಡೀತಾ ಇದೆ ಇದು ಎಲ್ಲ ವಿರುದ್ಧವಾಗಿದೆ ನಮ್ಮ ರೈತರ ವಿರುದ್ಧವಾಗಿದೆ ಆಮೇಲೆ ಈಗ ಎಲ್ಲರೂ ಯಾರಿಗೂ ಗೊತ್ತಿಲ್ಲದೆ ಇರೋ ಥರ ಇವರು ಎಲೆಕ್ಷನ್ ನಡೀತಾ ಇದ್ದಾರೆ ನಡೆಸ್ತಾ ಇದ್ದಾರೆ ಎಲ್ಲ ಈ ರೈತರು ಅಂದರೆ ಅವ್ರಿಗೆ ಏನಷ್ಟು ಓದು ಇರೋದಿಲ್ಲ ಇರೋದಿಲ್ಲ ಎಲ್ಲನೂ ಈಗ ಅವರು ಏನು ಏನು ಚೇರ್ನ್ ಕಟ್ಸ್ಕೊಂಡಿದ್ದಾರೆ ಎಲ್ಲ ಓದಿರೋ ಅವರು ಓದಿ ಅದು ಅವ್ರು ರೈತರಲ್ಲ ಅವ್ರ ಸೇರ್ ಕಟ್ಸಿರೋದು ಅರ್ಧಕ್ಕರ್ಧ ರೈತರು ಇಲ್ಲ ಎಲ್ಲ ಅವರು ಯಾರಿದ್ದಾರೆ ಅವರು ಬೇಕಾಗಿರೋ ಎಜುಕೇಟೆಡ್ ಅವ್ರ ಮನೆಯಲ್ಲಿ ಹೆಂಟಿದೋ ಮಕ್ಕಳಿದೋ ಕಟ್ಸ್ಕೊಂಡು ಈಗ ಎಲೆಕ್ಷನ್ ಮಾಡ್ತಾ ಇದ್ದಾರೆ ಈಗ ನಮ್ಮದು ಈ ಕಿರಕೇಹಳ್ಳಿ ಪಂಚಾಯತಿಗೆ ಈಗ ಒಂಬತ್ತೂರು ಕುರ್ಬೂರಿಂದ ಬಿಡುಗಡೆ ಆಗ್ತಾಯಿದೆ ಇನ್ನು ನಮ್ಮದು ಹಿರಿಯಲ್ಲಿ ಕೂಡ ಕಲ್ಲಳ್ಳಿಯಿಂದ ಈಗ ನಮ್ಮವರು ನವೀನ್ ಅಂತ ಪ್ರಮೋಟ್ರಾಗಿತ್ತು ಪ್ರಮೋಟ್ರಾಗಿ ಅಪಾಯಿಂಟ್ ಮಾಡಿದ್ದೆ ಏನೋ ಈ ಥರ ಪಂಚಾಯಿತಿ ವೈಸು ಸೊಸೈಟಿ ಮಾಡ್ತಾ ಇದ್ದೀವಿ ಶರ್ಗ್ ಕಟ್ಸಿ ಅಂತ ಆ ಟೈಮಲ್ಲಿ ಇವರು ಸೊಸೈಟಿಯಲ್ಲಿ ಏನಾರು ಅಧಿಕಾರಿಗಳಿದ್ದಾರೆ ಇವ್ರಿಗೆ ಏನು ಹೇಳಿದ್ದಾರೆ ನಮ್ಮ ಎರಡೂರು ಇಲ್ಲ ನಿಮಗೆ ಈಗ ಒಂಬತ್ತೂರು ಮಾತ್ರ ಕಟ್ಸ್ಕೊಂಡು ನೀವು ಶೇರ್ ಕಟ್ಸಿ ಅಂತ ಇವ್ರಿಗೆ ಪರ್ಮಿಷನ್ ಕೊಡ್ತೀವಿ ಆಮೇಲೆ ಇವರು ರಾಜಕೀಯವಾಗಿ ರಾಜಕೀಯ ಬಳಸಿ ಆ ಎರಡೂರನ್ನು ನಮ್ಮ ಹಿರೇಕ ಚನ್ನಕೇಶಪುರ ಮತ್ತು ನಿಲ್ಗುರ್ಕಿಂದ ಸೇರಿಸ್ಕೊಂಡು ಈ ಕೆಲವರು ಹನ್ನೊಂದೂರ್ದು ಶೇರ್ ಕಟ್ಸಿದ್ದಾರೆ ಅಲ್ಲಿ ಹೋಗಿ ನಮ್ಮ ರೈತರೆಲ್ಲ ಹೋಗಿ ಪ ಸೊಸೈಟಿಯಲ್ಲಿ ಕೇಳಿದಾಗ ಅವ್ರೇನು ಹೇಳಿದ್ದಾರೆ ಇವ್ರಿಗೆ ಇನ್ಫಾರ್ಮೇಶನ್ ಅಂದರೆ ವಿಚಾರ ಏನು ಹೇಳಿದ್ದಾರೆ ಇಲ್ಲ ನಾವು ಡಂಗೂರ ಬಾರಿಸ್ತೀವಿ ಊರುಗಳಲ್ಲಿ ಬಂದು ಎಲ್ಲ ಹಳ್ಳಿಗಳಲ್ಲಿ ಬಂದು ಡಂಗೂರ ಬಾರಿಸ್ತೀವಿ ಆಮೇಲೆ ನೀವೆಲ್ಲ ಬಂದು ಶೇರ್ ಕಟ್ಬೋದು ಅಂತ ಇವ್ರಿಗೆ ಹೇಳಿ ಕಳಿಸಿದ್ದಾರೆ ರೈತರಿಗೆ ಅಂದರೆ ತಪ್ಪು ಮಾಹಿತಿ ಕೊಟ್ಟು ಕಳಿಸಿದ್ದಾರೆ ಅಲ್ಲಿ ನಮ್ಮೂರಿನವರೇ ನಾಲ್ಕು ಜನ ಡೈರೆಕ್ಟರ್ಸ್ ಇದ್ದಾರೆ ಅವ್ರೇನು ಹೇಳಿದ್ದಾರೆ ಆಯಿತು ನಾವು ಊರಲ್ಲಿ ಡೈ ಡಂಗೂರ ಬಾರಿಸ್ತೀವಿ ಅಂತೇಳಿ ಅವ್ರಿಗೆ ಮಿಸ್ಕಮ್ಯುನಿಕೇಷನ್ ಮಾಡಿ ತಪ್ಪು ಮಾಹಿತಿ ಕೊಟ್ಟು ಅವರು ಯಾರಿಗೂ ಡಂಗೂರ ಬಾರಿಸ್ತಾರೆ ಯಾರಿಗೂ ಹೇಳ್ದೇನೆ ಯಾರಿಗೂ ರೈತ್ರಿಗೆ ತಿಳಿಸ್ದೇನೆ ಇಲ್ಲಿ ಅವರು ಅವ್ರಿಗೆ ಬೇಕಾಗಿರೋದ್ದು ದುಡ್ಡುಗೆ ಡೆಪಾಸಿಟ್ ಮಾಡಿ ಫಸ್ಟ್ ಡೆಪಾಸಿಟ್ ಮಾಡಿ ಆಮೇಲೆ ಪಾಸ್ ವಿತರಣೆ ಮಾಡಿದ್ದಾರೆ ಯಾರಿಗೆ ರೈತರಿಗೆ ಅವ್ರಿಗೆ ಬೇಕಾಗಿರೋರಿಗೆ ಫಸ್ಟ್ ದುಡ್ಡು ಅವ್ರು ಡೆಪಾಸಿಟ್ ಮಾಡಿದ್ದಾರೆ ಅಂದರೆ ಅವ್ರು ನಮ್ಮ ಹತ್ರ ದುಡ್ಡಿದೆ ಇದೆ ಕಾಂಟ್ರಾಕ್ಟ್ ಮಾಡಿಸ್ತಾರೆ ಅಂಥವ್ರು ಹೋಗಿ ಕಾಂಟ್ರಾಕ್ಟ್ರಲ್ಲ ಹೋಗಿ ರೈತರೆಲ್ಲ ಅವರು ಕಾಂಟ್ರಾಕ್ಟರ್ಸ್ ಹೋಗಿ ಡೆಪಾಸಿಟ್ ಮಾಡಿ ಆಮೇಲೆ ಆ ಪಾಸಿಗೆ ವಿತರಣೆ ಮಾಡಿ ಈಗ ಎಲೆಕ್ಷನ್ ನಡೆಸ್ತಾ ಇದ್ದಾರೆ ಇದು ಎಲ್ಲ ಅನ್ಯಾಯ ಆಗ್ತಾಯಿದೆ ರೈತರಿಗೆಲ್ಲ ಅನ್ಯಾಯ ಆಗಿದೆ ಇದನ್ನು ನಮ್ಮ ನೀವು ಬೇಕು ಈಗ ಎಲ್ಲರಿಗೂ ಗೊತ್ತಾಗಬೇಕು ಬೇರೆ ಕಡೆನೂ ಹೀಗೆ ಅನ್ಯಾಯ ಆಗಬಾರ್ದು ಇದು ಎಲ್ಲ ಒಂದೇ ಮಾತಲ್ಲಿ ಹೇಳಬೇಕಂದ್ರೆ ಅನ್ಯಾಯ ನಡೀತಾ ಇದೆ ಸರ್ ಚುನಾವಣಾ ಅಧಿಕಾರಿಗಳು ನಾವು ಹೈಕೋರ್ಟಲ್ಲಿ ಪಿಟಿಷನ್ ಈ ಥರ ಅನ್ಯಾಯ ಆಗಿದೆ ಅಂತ ಹೈಕೋರ್ಟ್ಗೆ ಹೋಗಿ ರಿಟ್ಪಿಟಿಷನ್ ಹಾಕ್ಸಿ ಇದೆ ಅವ್ರ ಹತ್ರ ಹೋದಾಗ ಇಲ್ಲ ಎಲೆಕ್ಷನ್ ಯಾವುದೇ ಕಾರಣಕ್ಕೂ ನಾವು ನಡೆಸೋದಿಲ್ಲ ನಮಗೆ ಅಧಿಕಾರ ಎಲ್ಲ ನಡೆಸೋದಕ್ಕೆ ಅಂತ ಹೇಳಿದರು ಇವರು ಎಲೆಕ್ಷನ್ ಆಫೀಸರು ಈಗ ಏಕಾಏಕಿ ಬಂದು ಅವರ ದರ್ಪ ತೋರಿಸಿ ಈಗ ಎಲೆಕ್ಷನ್ ನಡೆಸ್ತಾ ಇದ್ದಾರೆ ಅವ್ರು ನಮಗೆ ನಾವು ಒಂದು ಹತ್ತು ಜನ ಹೋಗಿದ್ವಿ ಅಲ್ಲಿಗೆ ಕೇಳಿದ್ವಿ ರಿಕ್ವೆಸ್ಟ್ ಮಾಡಿದ್ವಿ ಹೆಂಗೆ ಸರ್ ಇದು ಏನು ಅಂತ ಕೇಳಿದಾಗ ಇಲ್ಲ ನಡ್ಸೋಕ್ಕೆ ಬಾಗೋದಿಲ್ಲ ನಮಗೆ ಕೋರ್ಟಿಂದ ಆದೇಶ ಬಂದಿದೆ ಆರ್ಡ್ರ್ ಆಗಿದೆ ನಾವು ಎಲೆಕ್ಷನ್ ನಡೆಸೋದಿಲ್ಲ ಅಂತ ನಮಗೆ ಮಾಹಿತಿ ಕೊಟ್ಟರು ನಾವು ಅದನ್ನು ರೆಕಾರ್ಡ್ ಮಾಡ್ಕೊಳ್ಳೋಕೋದು ಇಲ್ಲ ನೀವು ರೆಕಾರ್ಡ್ ಮಾಡಬೇಡಿ ಅಂತ ಹೇಳಿದರು ಅವರು ಮಿಸ್ಕಮ್ಯುನಿಕೇಷನ್ ಎಲ್ಲ ತಪ್ಪು ಮಾಹಿತಿ ವರ್ಗದವರು ತಪ್ಪು ಮಾಹಿತಿ ಕೊಡ್ತಾ ಇದ್ದಾರೆ ಇಲ್ಲಿ ಎಲ್ಲ ಅನ್ಯಾಯ ತಪ್ಪು ತಪ್ಪು ಎಲ್ಲ ತಪ್ಪು ಕೊಡ್ತಾ ಈ ಚುನಾವಣೆ ಪ್ರಕ್ರಿಯೆ ಇವತ್ತು ನಮ್ಮ ಹಿರೇಕಿನಹಳ್ಳಿ ಗ್ರಾಮದಲ್ಲಿ ನಡೀತಾ ಇರೋದು ರೀತಿ ಇದೆ ಅಂದ್ರೆ ಪೂರ್ತಿ ಕಾನೂನು ಬಾಹಿರವಾಗಿದೆ ಎಲ್ಲ ಏನು ಸರ್ಕಾರದ ಆದೇಶ ಆಗಿರ್ಬೋದು ಈ ಕೃಷಿ ಪತ್ತಿನ ಏನು ಬೈಲಾದಲ್ಲಿದೆ ಅದಕ್ಕೆ ಪೂರ್ತಿ ವಿರುದ್ಧವಾಗೇ ನಡೀತಾ ಇದೆ ಯಾವುದೂ ಅದರ ಪ್ರಕಾರ ನಡೀತಾ ಇಲ್ಲ ಅಧಿಕಾರಿಗಳಂತೂ ಈಗ ನಮಗೆ ವಿರುದ್ಧವಾಗೇ ಇದ್ದಾರೆ ಇವತ್ತು ಕಾನೂನು ಪ್ರಕಾರ ಯಾರೂ ನಡ್ಕೊಳ್ತಾ ಇಲ್ಲ ಏಳು ಸಾವಿರ ಇರೋಂಥ ಇಲ್ಲಿ ಏಳು ಸಾವಿರ ಜನಸಂಖ್ಯೆ ಇರೋವಂಥ ಶೇರ್ದಾರ್ ಇರುವಂಥ ಪಡಿತರ ಚೀಟಿ ಇರೋಂಥವರ ಊರಲ್ಲಿ ಬರೀ ಏಳ್ನೂರೈವತ್ತು ಏಳ್ನೂರೈವತ್ತು ಷೇರುಗಳು ಅದು ಎರಡು ಊರಲ್ಲಂತೂ ಕಟ್ಸ್ಕೊಂಡೇ ಇಲ್ಲ ಒಬ್ರದ್ದು ಶೇರ್ ಕೂಡ ಇಲ್ಲ ಬೆಳಗ್ಗೆಯಿಂದ ತುಂಬ ಜನ ಆಕ್ರೋಶ ಆಗಿದ್ದಾರೆ ಯಾಕೆ ನಮ್ಮದು ಶೇರಿ ಇಲ್ಲ ಯಾಕೆ ನಾವು ಪಾಣಿದಾರರಲ್ವಾ ನಮ್ಮದು ರೇಷನ್ ಕಾರ್ಡ್ ಇಲ್ವಾ ನಮಗೆ ಯಾಕೆ ಸರ್ಕಾರದ ಹಕ್ಕು ಯಾಕೆ ಸಿಗಬಾರ್ದು ಮತದಾನನ ಹಕ್ಕು ನಮ್ಗೆ ಯಾಕೆ ಇರಬಾರ್ದು ಅಂತೇಳಿ ಆಗ್ರಹಿಸ್ತಾ ಇದ್ದಾರೆ ಇದರಿಂದ ಇದಕ್ಕೆ ಯಾರೂ ಸ್ಪಂದಿಸ್ತಾ ಇಲ್ಲ ಯಾವುದೇ ಅಧಿಕಾರಿಗಳಾಗಿರ್ಬೋದು ಚುನಾವಣೆ ಅಧಿಕಾರಿಗಳಾಗಿರ್ಬೋದು ಪೊಲೀಸ್ ಸಿಬ್ಬಂದಿ ಆಗಿರ್ಬೋದು ಎಲ್ಲ ಅವ್ರ ಪರವಾಗಿ ಇದೆ ಅದು ಪೂರ್ತಿ ಸಂವಿಧಾನಕ್ಕೆ ವಿರುದ್ಧವಾಗಿದೆ ಮತ್ತು ಕಾನೂನಿಗೂ ವಿರುದ್ಧವಾಗಿದೆ ಇದರಿಂದ ರೈತ ವಿರೋಧಿ ರೈತರ ಸಹಕಾರ ಸಂಘ ಅಂತ ಇವರು ಪತ್ನಿ ಮಾಡ್ಕೊಂಡಿದ್ದಾರೆ ಆದರೆ ಇದು ರೈತರ ಸಹಕಾರ ಅಲ್ಲ ದುಡ್ಡಿರೋ ಅಂತವ ದುಡ್ಡಿರೋರ ದೌರ್ಜನ್ಯ ಮಾಡಿ ದುಡ್ಡಿರೋರ ಹತ್ರ ದುಡ್ಡಿರೋರು ನಡೆಸ್ತಾ ಇದ್ದಾರೆ ಆಡಳಿತ ನಡೆಸೋಕ್ಕೋಸ್ಕರ ಒಂದೇ ಉದ್ದೇಶದಿಂದ ಪೂರ್ತಿ ಈಗ ಹನ್ನೆರಡು ಜನ ಇವಾಗ ಯಾರು ಆಯ್ಕೆ ಆಗಬೇಕು ಅದು ಕಾನೂನು ಹಿಂಬ ಮುಂಭಾಗಲಿಂದ ಹೋಗಿದ್ರೆ ಹಿಂಭಾಗಲಿಂದ ಅಧಿಕಾರ ಹಿಡಿಬೇಕು ಅನ್ನೋ ಒಂದು ಉದ್ದೇಶದಿಂದ ದುರುದ್ದೇಶದಿಂದ ಎಲ್ಲರನ್ನು ಆಚೆ ಇಡಬೇಕು ಅಧಿಕಾರದಿಂದ ಒಂದು ವರ್ಗವನ್ನು ಆಚೆ ಇಟ್ಟು ದುಡ್ಡಿರೋರು ನಾವು ಮುಂದೆ ಬಂದು ಇಲ್ಲಿ ಪೂರ್ತಿ ಸರ್ವಾಧಿಕಾರ ಮಾಡಿಕೊಂಡು ನಾವು ಮಾಡಬೇಕು ಅನ್ನೋ ಒಂದು ದುರುದ್ದೇಶದಿಂದ ಇದನ್ನೆಲ್ಲ ಮಾಡಿ ಇದು ಮಾಡ್ತಾ ಇದ್ದಾರೆ ನಾವು ಖಂಡಿತ ಖಂಡಿಸ್ತಾ ಇದ್ದೀವಿ ನಾವು ಇದಕ್ಕೆ ನ್ಯಾಯ ಕೊಡಬೇಕು ನಮ್ಮ ಸರ್ಕಾರದ ಪರವಾಗಿ ಆಗಿರ್ಬೋದು ಇಲ್ಲಿರುವಂಥ ಅಧಿಕಾರಿಗಳಾಗಿರ್ಬೋದು ಇಲ್ಲ ಮೇಲಧಿಕಾರಿಗಳು ಅಧಿಕಾರಿಗಳು ಯಾಕಂದರೆ ಎಲ್ಲ ಸರ್ಕಾರದ ಕೈಗೊಂಬೆಗಳು ಈಗಿರೋ ಸರ್ಕಾರದ ಕೈಗೊಂಬೆಗಳು ಅವ್ರ ಸರ್ಕಾರ ಹೇಳಿದ್ರೆ ಇಲ್ಲ ಅಧಿಕಾರದಲ್ಲಿ ಇರೋರು ಅಥವಾ ಇವಾಗ ಶಾಸಕರಾಗಿರೋರು ಅವ್ರ ಮಾತೇ ಕೇಳ್ತಾರೆ ನಮ್ಮ ಮಾತು ಸಾರ್ವಜನಿಕರಿಗೆ ನ್ಯಾಯ ಸಿಗಬೇಕು ಆದ್ರಿಂದ ಇದನ್ನ ಖಂಡಿಸ್ತ ನಮ್ಗೆ ನ್ಯಾಯ ಒದಗಿಸಬೇಕು ಅಂತ ನಾವು ನಮ್ಮ ಸರ್ಕಾರಕ್ಕಾಗಿರ್ಬೋದು ಇಲ್ಲ ಮೇಲಾಧಿಕಾರಿಗಳಿಗೆ ಮನವಿ ಮಾಡ್ತೀವಿ ಅವರ ಜನ ಜನಸಂಖ್ಯೆ ಇರುವಂತದ್ದು ಏಳ್ನೂರ ಐವತ್ತು ಜನಕ್ಕೆ ಮಾತ್ರ ಸೌಲಭ್ಯ ಸಿಗ ಸಿಗುತ್ತೆ ಇವತ್ತು ಸರ್ಕಾರದಿಂದ ಬೇರೆ ಒಂದು ಸಾಲ ಇರಬಹುದು ಈಗ ಪಾಣಿದಾರಿಗೆ ಒಂದು ಲಕ್ಷ ಸಾಲ ಕೊಡ್ತಾರೆ ಸೊಸೈಟಿಯಲ್ಲಿ ಆ ಸಾಲ ಕೂಡ ಬೇರೆಯವ್ರಿಗೆ ಸಿಗಲ್ಲ ಏಳು ಸಾವಿರ ಜನದ್ದು ನಮ್ಮ ಏಳ್ನೂರ ಐವತ್ತು ಜನಕ್ಕೆ ಬೇಕು ಅನ್ನೋ ಒಂದು ದುರುದ್ದೇಶ ಇಟ್ಕೊಂಡು ಇವತ್ತು ಚುನಾವಣೆ ಹೋಗಿದ್ದಾರೆ ಇದು ಸಫಲ ಆಗಬಾರದು ನಿಮ್ಮಲ್ಲಿ ನಾವು ಮನವಿ ಮಾಡ್ಕೊಂತೀವಿ ಇವತ್ತು ನಮ್ಮ ಸರ್ಕಾರದಿಂದ ನಮಗೆ ನ್ಯಾಯ ಒದಗಿಸ್ಕೊಡ್ಬೇಕು ಅಂತ ನಾವು ಕೊಡ್ತೀವಿ ಯಕ್ಷ್ಮೈ ಇದೇ ಎಸ್ಟೇಟ್ ಬ್ಯಾಂಕ್ ಇದ್ದಾರೆ ನಮ್ಮದು ಇದೇ ಊರೇ ಮತ್ತು ಶೇರ್ ಪಾರ್ಸ್ ಮಾಡಿಲ್ಲ ಅವರು ಕೂಡ ವ್ಯವಹಾರ ಮಾಡಿದ್ದಾರೆ ಅವರು ಅವರು ಎಲೆಕ್ಷನ್ ನಡೆಸ್ಕೊಳ್ತಾ ಇದ್ದಾರೆ ನಮಗೆ ಏನೂ ಗೊತ್ತಿಲ್ಲ ಅದ್ರ ಬಗ್ಗೆ ಕೇಳೋಕ್ಕೆ ಹೋದರೆ ನಿಮ್ಗೆ ಯಾರು ನಿಮ್ಗೆ ಏನು ಗೊತ್ತಿಲ್ಲ ಅಂತ ಕೇಳ್ತಾ ಇದ್ದಾರೆ ಅಷ್ಟೇ